Hello gamers, welcome another video. Solo versus squad twenty four kills headshot guys, ಸೈಕಾಗಿರುತ್ತೆ. Today special give guys, redeem code ಇರುತ್ತೆ, ಆಯಿತು, ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಟ್ರಿ ಆಯಿತಾ.
Heads up! Enemy dropping close.
ಬರ್ರಿ ಗೈಸ್, ಗೇಮ್ ಕಡೆ ಹೋಗ್ಬಿಡುವ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸಿಂಪಲ್ಲಾಗಿ ಕಮೆಂಟ್ ಮಾಡಿರಿ ಗೈಸ್, ಏನಾದರೂ ಕಮೆಂಟ್ ಮಾಡಿರಿ, ರ್ಯಾಂಡಮಾಗಿ ಪಿಕ್ ಮಾಡ್ತೀನಿ.
Got a gun!
ಯಾರಿಗೆ ಗಿವಲ್ಲಿ ಯಾರು ವಿನ್ ಆಗ್ತಾರೆ ಹಂಗೆ ನಿಮ್ಮ ಇನ್ಸ್ಟಾ I D ಹಂಗೆ ಕಮೆಂಟ್ ಮಾಡಿರಿ ಗೈಸ್. ಅಂದರೆ ಯಾರು ಗೆಲ್ತೀರಾ ಹಂಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡ್ತೀನಿ ಆಯಿತಾ. ಬರ್ರಿ ಗೈಸ್, ಇಲ್ಲಿ Game ಕಡೆ ಹೋಗ್ಬಿಡುವ.
Enemy nearby detected.
ಯಾರ್ಯಾರು ಇನ್ನೂ ಲೈಕ್ ಹಾಕಿ ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಗೈಸ್. ಹಂಗೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸ್ದಾಗಿ ಬಂದಿದ್ದರೆ ಸಪೋರ್ಟ್ ಮಾಡಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಸಪೋರ್ಟ್ ಮಾಡಿರಿ ಗೈಸ್ ಕೆ ಜೆ ಗೇಮಿಂಗ್ನ. ಬರ್ರಿ ಗೈಸ್, ಇದೇ ಥರ ಗಿವ್ ಇರುತ್ತೆ. ಬರ್ರಿ, ಇಲ್ಲಿ ಮುಂದೆಗಡೆ ಎನ್ಮಿ ಇರ್ತಾರೆ, ನೋಡುವ ಹೊಡೆದಾಡ್ತಾರೆ ಏನು ಮಾಡ್ತಾರೆ ಅಂತ. ಹಿಂದೆಯಿಂದ ಹೊಡಿತಾನೆ ಗುರು, ಒಳಗಡೆ ಹೋಗ್ಬಿಡೋ ತ್ರೋಗನ್ ತಗೊಂಡು. ಬರ್ರಿ ಗೈಸ್, ಇಲ್ಲಿ ಫೈಟ್ ಆಗ್ತೈತೆ. ಇಲ್ಲಿ ಡೌನು ಒಂದು ಓಸಿ ಕಿಲ್ಲು, ಒಂದು ಒಂದು ಕಿಲ್ ಆಯಿತು ಗುರು. ಬಾಗುರು ಇನ್ನೊಬ್ಬ ಇಲ್ಲೊಬ್ಬ ಅವನೇ, ಇನ್ನೊಬ್ಬ ಡೌನ್, ಎರಡು ಕಿಲ್ ಆಯಿತು. ಅಪ್ಪ ಎರಡು ಕಿಲ್ ಮಾಡ್ಕೊಂಡು ಬರ್ರಿ, ಇಲ್ಲಿ ಒಂದು ವಾಲ್ ಹಾಕೊಂಡು ಲೂಟ್ ಮಾಡ್ಕೊಳ ಅಂತ ಅವನು ಅಜ್ಜಿ ಬೇಗ ಬೇಗ. ಯಾರು ಗುರು ಇವನು ಸ್ಕ್ಯಾರಿಂದ ಹೊಡಿತಾನೆ, ಬಾ ಗುರು ನಿನ್ಗೈತೆ ತಗೋ ಬಾಡಿ ಬಾಡಿ. ಇನ್ನೊಬ್ಬ ಅಪ್ಪ ಇರೋ ಮಗ ದಬುರ್ದಿಲ್ಲೇ ಏನು ಗುರು, ಗೋಳಿ ಗೋಳಿ ನುಗ್ದಂಗೆ ನುಗ್ತಾನೆ, ಸಲಾಗ ಸಲಾಗ ಥರ. ತ್ರೋಗನ್ ಬಾ ಮಗ, ತ್ರೋಗನಿಂದ ಕೊಡ್ತೀನಿ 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 ನಿನ್ಗೆ, ಬಾ ಬಾ ಬಾ. ಲೋಡ್ ಆಗ್ತೈತೆ ಗುರು ಇದು, ವಾಲ್ ಆಗ್ದೆ. ಇನ್ನೊಂದು ಗುರು ಯಾಕಾರ ಇವನು ಒಳಗಡೆನೆ ಬರ್ತಾನೆ. ಇನ್ನೊಂದು ವಾಲ್, ಇನ್ನೊಬ್ಬ ಅವನೇ ಗುರು, ತಗೋ ಬಾಡಿ. ಏನು ಗುರು ಈ ಥರ ಇದು ಮೋಸ ಬ್ರೋ, ಇದು ಇದು ಮೋಸ. ಅಯ್ಯೋ ನಮ್ಮದು ನಮಗೆ ಮೋಸ ಮಾಡುತ್ತೆ ಅಲ್ಲ. ವೈ ಟೈಮ್ ಟ್ಯಾಂಡ್ ಮೈನ್ ಇಡುವ ಸ್ಕ್ಯಾರಿಂದ ಹೊಡಿಯಮ್ಮ, ಅದು ಲೋಡು ಸ್ಕ್ಯಾರು ಏನು ಗಾಂಡು ನಸೀಬ್ ಗುರು ಇದು. ಓಯ್ ಡೌನ್ ಆದ ಗುರು, ಕಿಲ್ ಗಿಲ್ ಹಾಕ್ಬಿಟ್ಟು ಅವನ ಅಜ್ಜಿ ಹೊಡೆಯವಂತ. ಇಲ್ಲಿ ವಾಲ್ ಹಾಕಿ ಕಿಲ್ ಹಾಕೋವ ಗುರು ಮೊದಲು. ಇಲ್ಲಿ P ninety P ninety six P ninety ಎತ್ಕೊಂಡು ಡೌನ್ ಮಾಡಿದೆ ಗುರು. ಹಿಂದೆಯಿಂದ ಬಂದ ಗುರು ಇವನು ದಬುರ್ದಿಲ್ಲೇ ತರ್ಟಿ ಎಚ್ ಪಿ ಇರೋ ಮಗ, ಸ್ವಲ್ಪ ಕಿಲ್ ಹಾಕೊಂಡು ಇರು. ಬಂದ ಗುರು body full head shot, head shot ಅಲ್ಲ body shot. Four three kills, ಇನ್ನೊಬ್ಬನ ಹಾಕೊಂಡು ಫೋರ್ ಕಿಲ್ಸ್ ಆಗುತ್ತೆ ಗುರು. ಬರೀ ಗೈಸ್ ಇಲ್ಲಿ ಕಿಲ್ ಹಾಕೊಂಬಿಡು, ವಾಲ್ ಹಾಕೊಂಡು. ಇಲ್ಲೊಬ್ಬ ನೋಡ್ರಿ ಡ್ಯಾಮೇಜು ಓಡೋದ ಗುರು ಇವನು. ಬರ್ತೀನಿ ಇರೋ ಮಗ, ಕೊಡ್ತೀನಿ ಕೊಡ್ತೀನಿ. ಎಲ್ಲೋದ ಗುರು, ಓಡಾಕ್ಬಿಟ್ಟ ಗೊಂಬೆ ಹಾಕಿ. ಯಪ್ಪ ಪ್ರತ್ಯಕ್ಷ ಆಗ್ಬಿಟ್ಟ ಗೊಂಬೆ ಥರ ಬಂದ ಗುರು, ಓಡೋಗ್ತಾವನೆ ತಗೋ ಟೀಮ್ ಐಪೋಟ್ ಗುರು. ಇವನ್ ಹೀರೋ ಥರ ಹೊಡ್ಯಕ್ಕೆ ಬಂದ, ಜೀರೋ ಡ್ಯಾಮೇಜ್ ಕೊಟ್ಟ. ಇವನ್ ಟೀಮೇ ವೈಪೌಟ್ ಮಾಡ್ಕೊಂಡು ಹೊಂಟ
ಜೋಗೋ.
ಓಡೋಗ್ತಾನೆ. ಬಾರಿ ಗುರು, ಬಂದೆ ಬಂದೆ ಮಗ, ತಗೋ ತಗೋ head shot, body shot head shot ಹಂಗೆ ಮಿಕ್ಸು. ಬರ್ತೀನಿ ಇರೋ ಮಗ, ಇಲ್ಲಿ ರೆಸ್ಟ್ ಮಾಡ್ತಾರೆ ತಗೋ. ರೆಸ್ಟ್ ಮಾಡಿದೆ ಓ ಪಿ ಮೆಡ್ಕಿಟ್ ಹಾಕ್ತಾರೆ, ಮೆಡ್ಕಿಟ್ ಹಾಕಕ್ಕೆ ಬಿಡಲ್ಲ ಬಾಗುರು. ದಿಲ್ಲಲ್ಲಿ ರಿವ್ ಆಗ್ತಾನೆ ಇನ್ನೊಬ್ಬ ಶಿಷ್ಯ, ಅವ್ನಿಗೂ ಹೊಡ್ತೀನಿ ಇರೋ ಮಗ ನೀನು, ತಗೋ ತಗೋ ತಗೋ. ಫೈನಲಿ ಸೆವೆನ್ ಕಿಲ್ಸ್ ಆಯ್ತು ನೋಡ್ರಿ ಬಾ ಇಲ್ಲಿ ಸೆವೆನ್ ಕಿಲ್ಸು. ದಿಲ್ಲಲ್ಲಿ ರಿವ್ ಓಡೋಕೆ ಬಿಡುವ, ಯಾಕಂದರೆ ದಿಲ್ ರಿವ್ ಆಗೋದು ಬೇಡ. ಸೆವೆನ್ ಕಿಲ್ಸು ಯಪ್ಪ ಬರ್ರಿ ಇಲ್ಲಿ ಸೆವೆನ್ ಕಿಲ್ಸ್ ಆಯಿತು. ಅಲ್ಲಿ ಯಾರು ಸಿಗಲಿ ಅಂತ ಬಂದ್ವಿ. ಇಲ್ಲಿ ಮುಂದೆಗಡೆ ಮೀಸ್ ಕಾಣ್ತಾ ಇದ್ರು, ಸ್ಪೋರ್ಟ್ಸ್ ಶೋಟ್ಸ್ ಬರ್ತಾ ಇತ್ತು. ನೋಡುವ ಬರ್ರಿ ಇಲ್ಲಿ ಒಬ್ಬ ಬಂದ ಗುರು, ಒಪ್ಪಿ ಹೆಡ್‌ಶಾಟ್ ಇವ್ನಿಗೆ. ಓನ್ಲಿ ಜಿಕ್ಸು ಅಂತ ಪಿ ನೈನ್ಟೀನ್ಗೆ ಜಿಕ್ಸ್ ಜಿಪ್ಸ್ ಹಾಕೊಂಡ್ ಹೊಡೆದಾಕ್ಬಿಟ್ಟಿವಿ. ಜಿಪ್ ಗಿಪ್ಸ್ ಹಾಕೊಳಕ್ ಇವ್ನ ಯಾರು ಗುರು? ಅವ್ನ ಶಿಷ್ಯ ಇರುತ್ತೆ ಅನ್ಸುತ್ತೆ. ಶಿಷ್ಯ M P five M P five ಜಡ್ ಮಾಡ್ಕೊಂಡಿದ್ವಿ. ವಾಲ್ ಹೊಡಿತಾನೆ, ಬಂದೇ ಇರೋ ಮಗ. ತಗೋ ಬಾಯಿ ಟಲ್ ಟಲ್ಲು ಬರ್ತೀನಿ ಗುರು ಇರೋ. ತಗೋ ಹೆಡ್ ಶಾಟು, ತಗೋ ಕಿಲ್ ಹಾಕ್ಬಿಡೋ ಗೈಸ್. ಇನ್ನೊಬ್ಬ ಬಂದ, ಅವ್ನ ಹುಡುಗಿ ಬಂದ್ಲ, ಅಮ್ಮಿ ಬಂದವಳೆ, ಅವಳಿಗೆ ಹೆಡ್ ಶಾಟ್ ಕೊಡುವ ಇಲ್ಲಿ. O P head shot. Brown ಮುಂಡೆ ಅಂತೆ. ಯಾವ ಮುಂಡೆ ಮುಂಡೆ ಗಿಂಡೆ ಹೋಗೇ ನಿಮ್ಮ ಅಮ್ಮನ್. ಯಾವ ಮುಂಡೆ ಗುರು ಇವರು ಹೆಸರು. ಇನ್ನೊಬ್ಬ ಲ್ಯಾಂಡ್ ಆಗ್ತಾನೆ ಬರ್ರಿ ಗೈಸ್ ಇಲ್ಲಿ. ಇಲ್ಲಿ ತಗೊಳ್ರಿ ಬಾಡಿ ಬಾಡಿ ತಗೋ ಹೆಡ್ ಶಾಟ್ ಗೈಸ್ ಇಲ್ಲಿ. ಓನ್ಲಿ ಜಿಕ್ಸ್ ಎಷ್ಟೊಂದು ಸಲ ಹೊಡ್ಸ್ಕೊಳ್ತೀಯ ಗುರು, ಇರಲಿ ಬಾ ನೀನು ನನ್ನ ಜೊತೆ ಹೊಡ್ಸ್ಕೊಳಕ್ಕೆ ಎಷ್ಟೊಂದು ಇಷ್ಟ ಇದ್ದರೆ ನಾವೇನು ಮಾಡೋಕ್ಕಾಗುತ್ತೆ. ಕಿಲ್ಸ್ ಆಗಿದೆ ಲೆವೆನ್ನು, ಇನ್ನೂ ಬೇಜಾನ್ ಕಿಲ್ಸ್ ಇದೆ ಬಾಕಿ. ಅದೇ ಖುಷಿಗೆ ನೀವು ವೀಡಿಯೋಕ್ಕೆ ಲೈಕ್ ಹಾಕಿ, ಲೈಕ್ ಹಾಕ್ರಿ ಗೈಸ್. ಹಂಗೆ ಇಲ್ಲಿ ಟ್ವೆಲ್ ಲೆವೆನ್ ಕಿಲ್ಸ್ ಆಗೈತೆ ಬರ್ರಿ ಇಲ್ಲಿ. ಎಲ್ಲ ಲೂಟ್ ಗೀಟ್ ಮಾಡ್ಕೊಂಡು ಒಂದು ಸ್ವಲ್ಪ ನೋಡುವ, ಆ ಕಡೆ ಈ ಕಡೆ ನೋಡಿ. ವೆಂಡಿಂಗ್ ಮಿಷನಲ್ಲಿ ಇಡ್ಲಿ ಸ್ಟಾಕು ಹೋಗುವಂತೆ. ಇಲ್ಲಿ ಎಲ್ಲ ಲೂಟ್ ಗೀಟ್ ಮಸ್ತ್ ಮಸ್ತ್ ಬರ್ರಿ guys.
A few moments later.
Idli stock ಹಾಕೊಂಡು ಇಲ್ಲಿಗೆ ಒಬ್ಬ ಬಂದು ಬರ್ತಾ ಇದ್ದ ಬರ್ರಿ ಗೈಸ್. ಇಲ್ಲಿ ನೋಡುವ ಬಂದ ಶಿಷ್ಯ, ತಗೋ ತಗೋ ಹೆಡ್ ಶಾಟ್ ಗುರು. ಡೆವಿಲ್ ಜಾಡ್ಗೆ ಹೆಡ್ ಶಾಟ್ ಜಾಡ್ ಜಾಡ್ ಹೊಡೆದ್ವಿ, ಯಾರಿಂದ ಹೊಡೆದಾಕ್ದ್ವಿ. ಬರೀ ಗೈಸ್ ಡೆವಿಲ್ ಗಾಡು ಇವನ್ ಫ್ರೆಂಡು ಬರ್ತಾನೆ ಅನ್ಸುತ್ತೆ ಈ ಕಡೆ ಬಂದ ಗುರು. ಏನು ಬೈ ಇದು, ತಗೋ ಹೆಡ್ ಶಾಟ್ ಗುರು, ಓ ಪಿ ಹೆಡ್ ಶಾಟ್ ಗುರು. ಶೀಲ್ಡ್ ಬಿತ್ತು. ಇನ್ನೊಬ್ಬ ಒಂದು ದೋಸ್ತ ಬರ್ತಾವನೆ, ದಿಮಿತ್ರಿ ಹಾಕೊಂಡು ನಾನು ಫಸ್ಟ್ ಕಿಲ್ ಹಾಕ್ಬಿಡುವ, ಇಲ್ಲಾಂದ್ರೆ ರಿವೈವ್ ಆಗ್ತಾನೆ ಅವನು. ವಾಲ್ಗಿಲ್ ಹಾಕೊಂಡು ಕಸರತ್ ಮಾಡಕ್ಕೆ ಹೋಗ್ತಾ ಆಗ್ಲಾ ಎಲ್ಲ ದಿಮಿತ್ರಿ ಹಾಕ್ತೀವಿ ಮಗ ಬಾ ಗುರು ನೀನು. ಹೆಡ್ ಶಾಟ್ ಹೊಡಿತೀನಿ ನೋಡ್ರಿ ಇವ್ರಿಗೆ. ಇವ್ರಿಗೆ O P head shot by, what a head shot bro. Tanish ಜಾಡ್ಗೆ like ಹಾಕಿಲ್ಲ ಅಂದರೆ ಲೈಕ್ ಹಾಕ್ರಿ ಗೈಸ್. ನೋಡ್ರಿ ಗೈಸ್ ಎಂಥ ಗೇಮ್ ಪ್ಲೇ, ನಿಮ್ಗೆ ಯಾವ್ಯಾವ head shot.
Two thousand years later.
ಮುಂದೆ ಇಲ್ಲಿ ಒಬ್ಬ ದಬುರ್ದಿಲ್ಲೇ ಹೋಗ್ತಾವನ್ ಗುರು, ಬಾಡಿ ಬಾಡಿ ಶಾಟು ಬರೀ ಗೈಸ್ ಡ್ಯಾಮೇಜ್ ಆಗೋನು ಇಲ್ಲಿ. ಶಿಷ್ಯ ಏನು ರಿವೈವ್ ಗಿವೈವ್ ಮಾಡ್ಕೊಂಡಿರ್ತಾನೆ ಅಂತ ನೋಡವ, ಹೋಗಿ ರೆಸ್ಟ್ ಮಾಡುವಂತೆ. ಡ್ಯಾಮೇಜ್ ಮಾಡಿದ್ದೀನಿ, ಒಂದು ಫ್ಲ್ಯಾಶ್ ಗೀಶ್ ಹಾಕುವ. ಎರಡು ಐತೆ, ಎರಡು ಫ್ಲ್ಯಾಶ್ ಹಾಕಿದ್ರೆ ಡ್ಯಾಮೇಜು. ಅಯ್ಯೋ ತ್ರೀ ತ್ರೀ, ಅಯ್ಯೋ ದುರ್ವಿಧಿಯ ಒಂದು ನೇಡ್ ಹಾಕುವಂತೆ. ಬರ್ರಿ ಇಲ್ಲಿ ಬರ್ತಾವನ್, ಇಲ್ಲಿ ಬಂದ ಗುರು damage. O P by head shot, what head shot. Shield Sonia, ಹಂಗೆ ದಿಮಿತ್ರಿ ಮಿಸ್ಟರ್ ಕೊಂಡ, ಮಿಸ್ಟರ್ ಕೊಂಡ. ಯಾಕೆ ಕೊಂಡ ಗುರು ನೀನು? ಆನೆ ಕೊಂಡ ಗೊತ್ತಿಲ್ಲ. ಬರ್ರಿ ಗೈಸ್ ಇಲ್ಲಿ ಇಳಿತವನೆ ಅವ್ರ ಫ್ರೆಂಡ್ಸ್ನ ಇಬ್ಬರನ್ನ ರಿವೈವ್ ಹಾಕವನೆ. ಫಿಫ್ಟೀನ್ ಕಿಲ್ಸ್ ಆಗೈತೆ ಆಲ್ರೆಡಿ. ಲೈಕ್ ಹಾಕಿಲ್ಲ ಅಂದರೆ ಲೈಕ್ ಹಾಕ್ರಿ. ಇಲ್ಲಿ ಲ್ಯಾಂಡ್ ಆಗ್ತಾನೆ ಬರ್ರಿ ಗೈಸ್ ಇಲ್ಲಿ. One nought seven guys damage. ಫ್ಲ್ಯಾ ನೇಡ್ ಗಿಡ ಹಾಕುವಂತೆ. ನೇಡ್ ಗಿಡ ಹಾಕಿದರೆ ಏನು ಸಾಯ್ತಾನ ನೋಡುವ. ಏನು ಹೋಗ್ತಾ ಇಲ್ಲ ಗುರು, ಇದು ಅದು ಜಾಸ್ತಿ ಇರ್ತಿಲ್ಲ, ಓಡೋಗ್ತಾನೆ. ಡ್ಯಾಮೇಜ್ ಹೆಡ್ ಶಾಟ್ ಗುರು ರಾಹುಲ್ಗೆ. ಬಾಡಿ ಬಾಡಿ ಹೊಡ್ಕೊಂಡು ಕಿಲ್ ಹಾಕುವಂತೆ ಬರ್ತಾನೆ ಗುರು. ಇಲ್ಲಿ eighty two twenty seven fourteen damage. ಇಲ್ಲಿ ಕಚಡ ಪಚಡ ಎಲ್ಲ ಹಾಕಿ ಹೊಡ್ದಾಕ್ಬಿಡೋಣಂತೆ. ವಾಲ್ ಹೊಡ್ದಾಕಿ ಅವನ ಅಜ್ಜಿ ಕಿಲ್ ಹಾಕೋಣಂತೆ. ಸಿಕ್ಸ್ಟೀನ್ ಆಗೈತೆ, ಇನ್ನೂ ಎಷ್ಟು ಕಿಲ್ ಆಗ್ಬೋದು ಗುರು ನಂದು ನೋಡುವಂತೆ. ಇನ್ನೂ ಲೆವೆನ್ ಜನ ಬರೀ ಗೈಸ್ ಇಲ್ಲಿ. ಡೌನ್ ಮಾಡೋ ಗುರು ಕಿಲ್ ಚೋರಿ. ಇದ್ರಲ್ಲಿ ನನಗೆ ಒಂಥರ ಮಜಾ ಗುರು, ಕಿಲ್ ಚೋರಿ ಮಾಡಿ ಎರಡು ಕಿಲ್ ಚೋರಿ ಮಾಡಿದ್ದೀನಿ. ಇನ್ನೊಬ್ಬ ಡೌನ್ ಗುರು ಇಲ್ಲಿ. ಪ್ರೀ ಬರೀ ಗೈಸ್ ಕಿಲ್ ಹಾಕುವಂತೆ, ಇಲ್ಲಾಂದ್ರೆ ನಮ್ಮ ಕಿಲ್ ಜೇಬ್ ಬಿಡ್ತಾರೆ. ನಾವು ಎರಡು ಜೇಬ್ ಇದೀವಿ ಆಯಿತಾ. ಪಿ ನೈಂಟಿ ಎಲ್ಲ ಎಮ್ ಪಿ ಫೈವ್ ಜಡ್ಡಿಂದ ಒಂದು ಕಿಲ್ ನಮ್ಮ ಕಿಲ್ ಹಾಕೊಂಡು ಇನ್ನೊಂದು ಕಿಲ್. ಓ ಬಾಯಿ ಮಿಸ್ ಆಗಿಬಿಡ್ತಲ್ಲ ಗುರು, ಏಯ್ಟೀನ್ ಕಿಲ್ಸ್ ಆಯಿತು, ಮಿಸ್ ಆಗಿಬಿಡ್ತು, ಏನು ಮಾಡೋಕ್ಕಾಗಲ್ಲ. ಕುಚ್ಚನ ಇನ್ನೂ ಇಷ್ಟು ಎಂಟು ಜನ ಅಲೈವ್ ಅವರೆ. ಬರೀ ಇಲ್ಲೊಬ್ಬ ಬರ್ತಾವನ್ ದಬರ್ದಿಲ್ಲೇ, ಇವ್ನಿಗೆ ರೆಸ್ಟ್ ಮಾಡುವ ಬರ್ರಿ. ಬರ್ರಿ ಗೈಸ್ ನೋಡ್ರಿ, ತಗೊಳ್ರಿ ತಗೊಳ್ರಿಪ್ಪ. ಅಪ್ಪ ಎಷ್ಟು ಹೊಡ್ಯೋಣ ಗುರು ಇವ್ನಿಗೆ head shot, head shot and body shot. O P ಟೀಮೇ wipeout ಆಯಿತು. ಕತ್ರಿ ಕತ್ರಿ ಯಾವ ಕತ್ರಿ ಗುರು ನೀನು? ಕಟಿಂಗ್ ಮಾಡೋ ಕತ್ರಿನಾ? ಇರಲಿ, ಯಾವುದಾದ್ರೂ ಕತ್ರಿ ಆಗಲಿ. ಪಾಪ ಸಿಕ್ಸ್ ಜನ ಇನ್ನೂ ಅಲೈವ್ ಅವ್ರೆ ಗೈಸ್. ಇನ್ನೂ ಯಾರ್ಯಾರು ಕಮೆಂಟ್ ಮಾಡಿಲ್ಲ ಕಮೆಂಟ್ ಮಾಡ್ಕೊಳ್ರಿ ಗೈಸ್. ಗಿವ್ ಅವೇ ಇರುತ್ತೆ, ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಲೈಕ್ ಹಾಕಿಲ್ಲ ಲೈಕ್ ಹಾಕ್ರಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್. ಬರ್ರಿ ಗೈಸ್. ಇಲ್ಲೊಬ್ಬ ಹೊಡಿತಾ ಇದ್ದ ಶಿಷ್ಯ, ಇವ್ನು ಕೊಡ್ತೀನಿ ಕೊಡ್ತೀನಿ ಸ್ಕ್ಯಾರಿಂದ. ಓ ಪಿ ಹೆಡ್‌ಶಾಟ್ ಗುರು, ಹೊಡ್ದಾಕ್ದೆ ಗುರು ಇವನಿಗೆ ಹೆಡ್ ಶಾಟು. ಟ್ವೆಂಟಿ ಕಿಲ್ಸ್ ಆಯಿತು ಗೈಸ್. ಯಪ್ಪ ಎಂಥ ಹೆಡ್‌ಶಾಟ್ ಗೈಸ್ ಇವನಿಗೆ. ಈ ಥರ ಹೊಡೆಯೋದು ನನಗೆ ತುಂಬ ಇಷ್ಟ ಗೈಸ್. ಹೇಳಿ ಬರ್ರಿ ಗೈಸ್, ಸಪೋರ್ಟ್ ಮಾಡಿರಿ ಗೈಸ್. ಕನ್ನಡ ಬೇಕಾಗಿದೆ ಬರ್ರಿ ಗೈಸ್. ಇಲ್ಲಿ ನೋಡುವಂತೆ ಇನ್ನೂ ಸಿಕ್ಸ್ ಜನ ಅಲ್ಲ ಇವರೇ. ಬೂಯಾ ಮಾಡ್ತೀನಿ ಇಲ್ಲ ನೋಡ್ಕೊಳ್ರಿ. ಒಬ್ಬ ಓಡಾಕ್ತಾನೆ ಗುರು ಇಲ್ಲಿ ಡ್ಯಾಮೇಜು, ಇಲ್ಲಿ ಬಾಂಬ್ ಹಾಕುವಂತೆ. ತಗೋ ಮಗ, ಬಾಡಿ ಬಾಡಿ ವಾಲ್ ಹೊಡೆಯಂತ. ಓ ಬಾಯಿ ಡೌನು. ಟ್ವೆಂಟಿ ಒನ್ ಕಿಲ್ಸ್ ಆಯಿತು ಕೊನೆಗೂ. ಬರ್ರಿ ಇಲ್ಲಿ ಇನ್ನೂ ಫೋರ್ ಜನ ಗೈಸ್, ಇನ್ನೂ ಫೋರ್ ಜನ ಅವರೇ. ಆರಾಮಾಗಿ ಬೋಯ ಮಾಡ್ಕೋಬೋದು ಆಯಿತಾ, ಏನು ತೊಂದರೆ ಇಲ್ಲ. ನೋಡುವಂತೆ ಇಲ್ಲಿ ಫಾಸ್ಟಾಗಿ ಓಡಿಸಿದ್ದೀನಿ ಸ್ವಲ್ಪ ವೀಡಿಯೋನ ಆಯಿತಾ. ಇಲ್ಲಿ ಹಿಂದೆಯಿಂದ ಹೊಡಿತಾನೆ ಗುರು, ಕ್ವಾಟ್ಲೆ ಕೊಡ್ತಾನೆ ಶಿಷ್ಯ, ವಾಲ್ ಹಾಕ್ಬಿಡುವ ಮತ್ತೆ ಹೊಡೆದಾಕ್ತಾನೆ ಪಾಪ. ಇನ್ನು ನಾವು ಬೋಯ ಮಾಡಿ ಬೋಯ ಮಾಡ್ಬೇಕು ನಮ್ಮ ಆಡಿಯನ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಸ್ ಬೋಯ ಬೇಕು ಅವ್ರಿಗೆ ಆಯ್ತಾ. ನಮ್ಮ ಫ್ರೆಂಡ್ಸು ಇದ್ದಂಗೆ ಅವರು, ನಮ್ಮ ಫ್ಯಾಮಿಲಿ ಇದ್ದಂಗೆ. ಬರ್ರಿ ಗೈಸ್, ರಿಪೇರ್ ಗೆಟ್ ಮಾಡಿದ್ದೀನಿ, ಹೆಡ್ಶಾಟ್ ಕೊಡ್ತೀನಿ ನೋಡ್ರಿ, ಕೊಡ್ತೀನಿ ಕೊಡ್ತೀನಿ. ಓ ಪಿ ಹೆಡ್ಶಾಟ್ ಗುರು, ಶೀಲ್ಡ್ ಹಾಕೊಂಡ. ಮತ್ತೆ ದಿಮಿತ್ರಿ, ಈ ನನ್ನ ಮಕ್ಕಳು ದಿಮಿತ್ರಿ. ಏ ಕೊಂಡ ಕೊಂಡ ನನಗೆ ಕೊಂಡಿ ಹಾಕಕ್ಕೆ ಬಂದಂಗೆ ಗುರು, ಆದರೆ ಬಿಡಲಿಲ್ಲ, ಮತ್ತೆ ಹೊಡೆದಾಕ್ತಿ ಕೊಂಡನ್ಗೆ. ಕೊಂಡದಲ್ಲಿ ಹೋಗಿ ಈಶಾಡು ಮಗ ನೀನು. H four X Ajay H four X ಅಂದರೆ ಏನು ಮಾಡಿದ್ದೆ, ಬರ್ತೀನಿರೋ ಮಗ ಸ್ವಲ್ಪ. ಬರ್ರಿ ಗೈಸ್, ಇಲ್ಲಿ ಇನ್ನೂ ಇಬ್ಬರು ಅಲೈವ್ ಅವರೇ. ಇಲ್ಲಿ ಸೌಂಡ್ ಮಾಡ್ತಾನೆ ಭಾಳ ಶಿಷ್ಯ ಇವನು. ಇವನ್ಗೆ ನಿನ್ನ ಹತ್ರ ಬರ್ತೀನಿ ಇರೋ, ನಿನ್ನ ಹತ್ರನೂ ಬರ್ತೀನಿ. ಇಲ್ಲಿ ಒಬ್ಬ ಬರ್ತಾನೆ ಗುರು ಜೂನ್ ಹತ್ರ, ಆದರೆ ಇವ್ನು ಭಾಳ ಕೊಟ್ಲೆ ಕೊಡ್ತಿದ್ದ ನೋಡ್ರಿ. ಈ ಕಡೆ ಇವ್ನಿಗೆ ಸ್ಕೋಪ್ ಹಾಕು ತಗೋ ಗುರು, head shot mafia N G mafia. First kill ಹಾಕೊಂಬಿಡುವಂತೆ first, ಆಮೇಲೆ ಇದಾಗೋದು ಬೇಡ ಆಯಿತಾ. ಫಸ್ಟ್ ಓಡೋಗಿ ಕಿಲ್ ಹಾಕುವ. ಹಿಂದೆ ಇರೋನು ಏನು ಮಾಡ್ತಾನೆ ಗೊತ್ತಿಲ್ಲ ಪಾಪ, ಅವ್ನು ಹೊಡಿತಾನೇ ಇಲ್ಲ. ಬರೀ ಗೈಸ್, ಏನೇ ಆಗಲಿ ಕಿಲ್ ಹಾಕಿ ನಮಗೆ ಒಳ್ಳೇದು, ಅವ್ನು ಹೊಡಿಲಿಲ್ಲ ಅಂದರೆ. ಕಿಲ್ ಹಾಕ್ಬಿಟ್ಟು ಗುರು ಎನ್ ಜಿ ಮಾಫಿಯಾ ಮೆಡ್ಕಿಟ್ ಹಾಕೋಣ. ಇಲ್ಲೇ ಅಲ್ಲೇ ಇರ್ಬೋದು ಅವನ ಅಜ್ಜಿ, ಅವನು ಆರಾಮಾಗಿ ಲೂಟ್ ಮಾಡಿ. ಏನು ಗುರು ಹಿಂದೆಯಿಂದ ಸರ್ಪ್ರೈಸಾ? ಇರು ಮಗ, ಸ್ವಲ್ಪ ಸ್ವಲ್ಪ ಹೀಲ್ ಹಾಕ್ಬಿಡು. ಅದು ಇದನ್ನು ಹಾಕ್ಕೊಂಡು ಎಲ್ಲ ಮೆಡ್ಕಿಟ್ ಹಾಕಿ ಒಂದು ಸೂಪರ್ ಅರಿಗೈಸ್ ಹೀಲ್ ಆಯಿತು. ಒಂದು ಸ್ವಲ್ಪ ವಾಲ್ ಹೊಡೆದು ಹಾಕ್ತಿ, ನಾವೇ ರೆಸ್ಟ್ ಮಾಡ್ಬೇಕು, ಇಲ್ಲಾಂದರೆ ಹೊಡೆದಾಕ್ಬಿಡ್ತಾನೆ ಗುರು ಅವನು. ಎಮ್ ಟೆನ್ ಜೋರಿಂದ ಹೊಡಿಯೋಣ ಬರೀ. ಇಲ್ಲಿ ಇನ್ನೂ ಒಬ್ಬ ಅವನೇ ಎಮ್ ಪಿ ಫೈಯಿಂದ ಡ್ಯಾಮೇಜು, ಬಾಡಿ ಬಾಡಿ ಒಟ್ಟು ನೋ ಯೂಸು. ವಾಲ್ ಹಾಕಿದ್ದೆ, ಫ್ಲ್ಯಾಶ್ ಗೀಶ್ ಹಾಕ್ತಾಯಿದ್ದೀನಿ. ವಾಲ್ ಹೊಡಿತೈತ ನೋಡುವ, ಇನ್ನೊಂದು ಹಾಕೋಣ ವಾಲ್ ಹೊಡಿಯೋದು. O P guys, O P ಬೆಂಜಲ್ಲಿ ಬೋಯಾ ಗೈಸ್ ಆಯಿತಾ ಗೈಸ್. ನೆಕ್ಸ್ಟ್ ಗಿವ್ ಈ ಗಿವ್ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋದ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಇದೇ ಥರ ವೀಡಿಯೋ ಮಾಡ್ತಾ ಇರ್ತೀನಿ. Thank you guys. ನಿಮ್ಮ.